ಬಾ ಲಕ್ಷ್ಮಣ.
ಅಡೆ.
ಬಾರ ಈ ಕಡೆ.
ಬಾ ಅದೇ.
ಬಾ ಲಕ್ಷ್ಮಣ, ಬಾ. ನಾಯಕ ಮಹಾಸಭಾ ಮತ್ತು ಮದಕರಿ ಕಿಚ್ಚ ಸುದೀಪ್ ಪಡೆ ಬೆಂಗಳೂರು ಇವರ ವತಿಯಿಂದ ನಮ್ಮ ದೇವರ ಬೊಮ್ಮದೇವರ ಹಟ್ಟಿಯ ಚಳ್ಳಕೆರೆ ತಾಲೂಕು ನನ್ನಿವಾಳ ಗ್ರಾಮದ ಹತ್ತಿರ ಇರುವ ಬೊಮ್ಮದೇವರ ಹಟ್ಟಿಯ ದೇವರ ಹಸುಗಳಿಗೆ ಮೇವು ಮತ್ತು ಹಿಂಡಿ, ಬೂಸ ಮತ್ತು ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಶ್ರೀ ವಾಲ್ಮೀಕಿ ಗುರುಪೀಠದ ಲಿಂಗೈಕ್ಯ ಜಗದ್ಗುರುಗಳಾದ ಪುಣ್ಯಾನಂದಪುರಿ ಮಹಾಸ್ವಾಮೀಜಿಯವರ ಸ್ಮರಣಾರ್ಥವಾಗಿ ಎಲ್ಲ ಹಸುಗಳಿಗೆ ಮೇವು ಮತ್ತು ಹಿಂಡಿ, ಬೂಸ, ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಮ್ಮ ಕಿಲಾರಿ ಜೋಗಯ್ಯ, ವಾಲ್ಮೀಕಿ ಪ್ರಶಸ್ತಿ ಪುರಸ್ಕೃತರಾದ ಕಿಲಾರಿ ಜೋಗಯ್ಯ ಅವರನ್ನು ಅಭಿನಂದಿಸ್ತಿದ್ದೀವಿ.
ಅಣ್ಣ, ಬಂದೆ ಬಂದೆ ಅಣ್ಣ. ಇಲ್ಲ ಇಲ್ಲ, ಬರ್ತೀನಿ ಬರ್ತೀನಿ. ಅದು ಒಂದು ವಿಡಿಯೋ. ಇಲ್ಲ, ಅದು ಇನ್ನೂ ಮೇಯ್ತಾ ಇರುತ್ತೆ, ತಕ್ಕಡ್ತೀನಿ. ಬರ್ತೀನಿ.
ಎಲ್ಲ ನಿಂತ್ಕೊಂಡ್ರಿ ಈ ಕಡೆ ಎಲ್ಲ ಗುಂಪಾಗಿ. ಎಲ್ಲ ಸಿಗಲ್ಲ.
ಕೊಡ್ರಣ್ಣ. ಹಾಂ.
ಏ ಗುಂಡ, ನಿಮಗೆ ಮಾತು ಕೇಳೋದಲ್ಲ. ಈ ಕಡೆ ನಿಂತಾಗ ಹಿಂಗೆ ಅಪ್ಪಾಜಿ, ಹಿಂಗ್ ಬಾ, ಎತ್ತತ್ತೀನಿ ಸೈ.
ಮನುಷ್ಯನ ಹಿರಿಯಲ್ಲ ಅವು.
ಬಾರಮ್ಮ.
ಇಲ್ಲ ಇಲ್ಲ ಇಲ್ಲ. ವಿಡಿಯೋ ಮಾಡಪ್ಪ, ಹಿಂದಿಂದ ಹಿಂಗ್ ರೌಂಡ್ ಮಾಡ್ಕೊಂಬಾರ.
ಸೊಪ್ಪು ಕೊಡ್ಸಲೇದಾನೆ.